ವಿದ್ಯುತ್ ಖಾಸಗೀಕರ ನಿಲ್ಲಿಸಲು ಆಗ್ರಹ. ವಿದ್ಯುತ್ ಖಾಸಗೀಕರ ನಿಲ್ಲಿಸಲು ಆಗ್ರಹಿಸಿ ಬೆಂಗಳೂರಿನಲ್ಲಿ ಹಲವು ಮಂದಿ ಹೋರಾಡ ನಡೆಸಿದರು.
ವಿದ್ಯುತ್ ವಲಯದ ಖಾಸಗೀಕರಣವ ನಿಲ್ಲಲೇ ನಿಲ್ಲಲೇ. ವಿದ್ಯುತ್ ಸ್ಮಾರ್ಟ್ ಮೀಟರ್ ಅಳವಡಿಕೆ ಬೇಡವ ಬೇಡ ಬೇಡವ ಬೇಡ. ಜಿಂದಾಬಾದ್ ಕೆಇಸಿ ಜಿಂದಾಬಾದ್.
ಸ್ನೇಹಿತರೆ, ಇವತ್ತಿನ ದಿನ ಅಖಿಲ ಭಾರತ ವಿದ್ಯುತ್ ಶಕ್ತಿ ಬಳಕೆದಾರರ ಸಂಘದ ವತಿಯಿಂದ ಒಂದು ಅಖಿಲ ಭಾರತ ಪ್ರತಿಭಟನಾ ದಿನವನ್ನು ಸಂಘಟಿಸ್ತಾ ಇದ್ದೀವಿ. ಇಡೀ ದೇಶದಾದ್ಯಂತ ಹಲವಾರು ರಾಜ್ಯಗಳ ರಾಜಧಾನಿಗಳಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಅದೇ ತರದಲ್ಲಿ ದೆಹಲಿಯ ಜಂತರ್ ಮಂತರ್ನಲ್ಲಿ ಸಹ ಒಂದು ಬೃಹತ್ ಪ್ರತಿಭಟನೆಯನ್ನು ಸಂಘಟನೆ ಮಾಡ್ತಾ ಇದ್ದೀವಿ. ಏನಿವತ್ತು ಕೇಂದ್ರ ಸರ್ಕಾರ ವಿದ್ಯುತ್ ಶಕ್ತಿ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ತೆರಡನ್ನ ಮಂಡನೆ ಮಾಡೋದಕ್ಕೆ ಎಲ್ಲ ರೀತಿಯ ತಯಾರಿಗಳನ್ನ ಮಾಡಿಕೊಂಡಿದೆ. ಈ ವಿದ್ಯುತ್ ಶಕ್ತಿ ಮಸೂದೆ ಎಲ್ಲ ರೀತಿಯಲ್ಲೂ ಸಹ ನೌಕರ ವಿರೋಧಿ, ಅದೇ ತರದಲ್ಲಿ ರೈತ ವಿರೋಧಿ, ಜನ ವಿರೋಧಿ ಆಗಿರ್ತಕ್ಕಂತಹ ವಿದ್ಯುತ್ ಮಸೂದೆ. ಹಾಗಾಗಿ ವಿದ್ಯುತ್ ಶಕ್ತಿ ಕ್ಷೇತ್ರದ ಏನು ಖಾಸಗೀಕರಣ ಮಾಡ್ತಾ ಇದ್ದಾರೆ, ಈ ಖಾಸಗೀಕರಣವನ್ನ ವಿರೋಧಿಸಿಬಿಟ್ಟು ಅಖಿಲ ಭಾರತ ಮಟ್ಟದಲ್ಲಿ ಇವತ್ತು ಕರ್ನಾಟಕ ರಾಜ್ಯ ವಿದ್ಯುತ್ ಬಳಕೆದಾರರ ಸಂಘ ಒಳಗೊಂಡಂತೆ ಅನೇಕ ರಾಜ್ಯಗಳಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಸ್ನೇಹಿತರೆ, ಇವತ್ತು ಹೇಳ್ಬೇಕಂತ ಹೇಳಿದ್ರೆ ಅನೇಕ ರಾಜ್ಯಗಳಲ್ಲಿ ಗ್ಯಾರಂಟಿಯ ಹೆಸರಲ್ಲಿ ಇವತ್ತು ವಿದ್ಯುತ್ ಶಕ್ತಿ ರಿಯಾಯಿತಿಯನ್ನ ಕೊಡ್ತಾ ಇದ್ದಾರೆ. ಅದು ನೂರೈವತ್ತು ಯೂನಿಟ್ ಇರ್ಬೋದು, ಇನ್ನೂರು ಯೂನಿಟ್ ಇರ್ಬೋದು, ಇನ್ನಿತರ ರಿಯಾಯಿತಿಗಳನ್ನ ಕೊಡ್ತಾ ಇದ್ದಾರೆ. ಆದ್ರೆ ಇನ್ನೊಂದು ದಿಕ್ಕಿನಲ್ಲಿ ನೋಡಿದ್ರೆ ಅತ್ಯಂತ ದುಬಾರಿಯಾಗಿ ವಿದ್ಯುತ್ ದರಗಳನ್ನ ಹೆಚ್ಚಳ ಮಾಡ್ತಾ ಇದ್ದಾರೆ. ಏನಿವತ್ತು ಕಮರ್ಷಿಯಲ್ ಕನ್ಸ್ಯೂಮರ್ಸ್ ಯಾರಿದ್ದಾರೆ ಅವರಿಗೆ ಎಂಟು ರೂಪಾಯಿ ಹತ್ತು ರೂಪಾಯಿಯನ್ನ ಹಾಕ್ತಾ ಇದ್ದಾರೆ. ಅದು ಇನ್ನೊಂದು ರೀತಿಯಲ್ಲಿ ನಮ್ಮ ತಲೆ ಮೇಲೇನೆ ಬರ್ತಾ ಇದೆ. ನಾವೇ ಅದನ್ನ ಸಾಮಾನುಗಳನ್ನ ಕೊಂಡ್ಕೊಳ್ಳೋ ಸಂದರ್ಭದಲ್ಲಿ ಬೆಲೆಗಳನ್ನ ಹೆಚ್ಚಳವನ್ನ ತರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದ್ ಕಡೆನಲ್ಲಿ ಕೊಡೋದು, ಇನ್ ಕಡೆಯಲ್ಲಿ ಕಿತ್ಕೊಳ್ಳುವಂತ ಪರಿಸ್ಥಿತಿಯನ್ನ ಇವತ್ತು ಕೇಂದ್ರ ಸರ್ಕಾರ ಹಾಗೂ ವಿವಿಧ ರಾಜ್ಯ ಸರ್ಕಾರಗಳು ಮಾಡ್ತಾ ಇದೆ. ಇದರ ವಿರುದ್ಧ ಅಖಿಲ ಭಾರತ ಮಟ್ಟದಲ್ಲಿ ಇವತ್ತು ಬೃಹತ್ತಾದ ಒಂದು ಜನಾಂದೋಲನ ಬೆಳಿಬೇಕಾಗಿದೆ. ಎಲ್ಲ ರೀತಿಯ ಏನಿವತ್ತು ಬಳಕೆದಾರರು ಯಾರಿದ್ದಾರೆ, ವಿದ್ಯುತ್ ಶಕ್ತಿ ಬಳಕೆದಾರರು ಒಂದಾಗಿ ನಿಂತ್ಕೊಂಡು ಈ ಸ್ಮಾರ್ಟ್ ಮೀಟರ್ ಇರ್ಬೋದು, ಪ್ರೀಪೇಯ್ಡ್ ಮೀಟರ್ ಇರ್ಬೋದು, ಡಿಜಿಟಲ್ ಮೀಟರ್ಗಳಿರ್ಬೋದು, ಇದು ಎಲ್ಲ ಹುನ್ನಾರಗಳ ವಿರುದ್ಧ ಸಂಘಟಿತ ಹೋರಾಟಗಳನ್ನು ಬೆಳೆಸಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನಾನು ಕರ್ನಾಟಕ ರಾಜ್ಯ ವಿದ್ಯುತ್ ಬಳಕೆದಾರರ ಸಂಘದ ರಾಜ್ಯ ಅಧ್ಯಕ್ಷ, ಅದೇ ತರದಲ್ಲಿ ಅಖಿಲ ಭಾರತ ಪ್ರಧಾನ ಕಾರ್ಯದರ್ಶಿಯಾಗಿ ಇವತ್ತು ನಮ್ಮೆಲ್ಲ ಸಹೋದರರ ಸಮ್ಮುಖದಲ್ಲಿ ಒಂದು ಪ್ರತಿಭಟನೆ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿದ್ವಿ. ನನ್ನ ಹೆಸರು ಕೆ ವಿ ವೇಣುಗೋಪಾಲ್ ಭಟ್ ಅಂತ ಹೇಳಿ ಎಲ್ರಿಗೂ ವಂದನೆಗಳು.